Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆ ಒಂದು 10:30 10:45ಏನೋ ಆಗಿತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಎಲ್ಲ ಮಾಡಿಬಿಟ್ಟು, ಟಿಫನಿಗೆ ಬೆಳಗ್ಗೆ ನಾನು ಸ್ವಲ್ಪ ದೋಸೆನ ಮಾಡ್ಕೊಂಡಿದ್ದೆ. ಸೊ ನನ್ನ ಮಗಳು ಕೂಡ ತಿಂಡಿ ತಿಂದು ಸ್ಕೂಲ್ಗೆ ಹೋದ್ಲು. ಇನ್ನು ನಮ್ಮ ಮನೆಯವ್ರು ಕೂಡ ಮನೇಲೇ ಇದ್ದರು. ಇನ್ನು ಬಬ್ಲುಗೂ ಅಷ್ಟೇ ಸ್ನಾನ ಮಾಡಿಸ್ಬಿಟ್ಟು ಅವನಿಗೂ ಕೂಡ ಮಲಗಿಸ್ದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಸಾಂಬಾರಿತ್ತು, ನಿನ್ನೆ ಮಾಡಿದ್ದು ಬಸ್ಸಾರಿತ್ತಲ್ಲ ನೋಡಿ, ಅದೇ ಇತ್ತು. ಸೊ ನಾನು ಸ್ವಲ್ಪ ಕಲಸಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಿಟ್ಟು ಕಲಸ್ಕೊಂಡು ಚಪಾತಿನ ಹರಿತಾ ಇದ್ದೆ. ಒಂದು 4-5 ದಿವಸದಿಂದ ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆಗ್ತಿರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಲಸಿ ರೊಟ್ಟಿ ಅಂತ ಅಂದರೆ. ಸೊ ಹಂಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಿಸ್ಬಿಟ್ಟು ಸಪ್ರೇಟಾಗಿ, ಆದರೆ ಕಲಸಿ ರೊಟ್ಟಿಗೆ ಅಂತಲೇ ಕಲಿಸ್ಬಿಟ್ಟು ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕಲಸಿ ರೊಟ್ಟಿ ನನಗೆ ತಿನ್ನಬೇಕು ಅಂತಂದಾಗೆಲ್ಲ ಮಾಡ್ಕೊಳ್ತಾ ಇರ್ತೀನಿ, ಚೆನ್ನಾಗಿರುತ್ತೆ, ಏನೋ ಒಂಥರ ಟೇಸ್ಟು. ಯೂಶ್ವಲಿ ಕಲಸಿ ರೊಟ್ಟಿ ರೆಸಿಪಿ ತುಂಬ ಜನಕ್ಕೆ ಅಷ್ಟು ಗೊತ್ತಿರಲ್ಲ, ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಹಳ್ಳಿ ಕಡೆ ಎಲ್ಲ ಅವಾಗೆಲ್ಲ ಯಾವ ರೀತಿ ಮಾಡೋರು ಅಂತ ಅಂದರೆ, ಏನಾದರೂ ಮನೇಲಿ ಊಟ ಆದಮೇಲೆಲ್ಲ ಚಪಾತಿ ಎಲ್ಲ ಮಿಕ್ಕಿರುತ್ತಲ್ಲ ನೋಡಿ, ಇನ್ನು ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಕಲಸಿ ರೊಟ್ಟಿ ಎಲ್ಲ ಮಾಡ್ಕೊಳ್ಳೋರು. ನನಗೆ ಗೊತ್ತಿರೋ ಹಾಗೆ ಇದನ್ನು ನಮ್ಮ ಅಮ್ಮರೇನು ಅಷ್ಟೊಂದು ಮಾಡ್ತಿರ್ಲಿಲ್ಲ. ನಮ್ಮ ಆಂಟಿಯವ್ರ ಅಮ್ಮ ಒಬ್ಬರಿದ್ದರು. ಸೊ ಅವರು ಊರಿಂದ ಮಾಡ್ಕೊಂಬರೋರು. ಅವರು ರಾಗಿ ರೊಟ್ಟಿಲಿ ಮಾಡೋರು, ಅಲ್ಟಿಮೇಟ್ ಆಗಿರೋದು. ಬಟ್ ಆವಾಗ ಅಷ್ಟು ಟೇಸ್ಟ್ ಗೊತ್ತಾಗ್ತಿರ್ಲಿಲ್ಲ. ಅದೆಲ್ಲ ಈಗ ನೆನಪಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿತ್ತಲ್ವ ಅಂತ ಅನ್ನಿಸ್ತಿರುತ್ತೆ. ಬಟ್ ನನಗೆ ರಾಗಿ ರೊಟ್ಟಿ ಅಷ್ಟೊಂದು ಕಂಫರ್ಟಾಗಿ ಹಾಕಕ್ಕೆ ಬರಲ್ಲ. ಸೊ ಹಂಗಾಗಿ ಚಪಾತಿಲಿ ನಾನು ಮಾಡ್ಕೋತೀನಿ. ಚಪಾತಿಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರಾಗಿ ರೊಟ್ಟಿಲಂತೂ ಅಲ್ಟಿಮೇಟಾಗಿರುತ್ತೆ ಅಂತಲೇ ಹೇಳ್ಬೋದು. ಚಪಾತಿದೇ ಒಂಥರ ಕಲಸಿ ರೊಟ್ಟಿ ಬೇರೆ ಇರುತ್ತೆ ಟೇಸ್ಟು, ಇನ್ನು ರಾಗಿ ರೊಟ್ಟಿದೇ ಬೇರೆ ಇರುತ್ತೆ. ನಮ್ಮನೆಯವ್ರು ಹಂಗೆ ಅಂತ ಇದ್ರು, ರಾಗಿ ರೊಟ್ಟಿಲಿ ಹಾಕಮ್ಮ ಅಂತ ಹೇಳ್ಬಿಟ್ಟು. ಅರೆ ನಂಗೆ ನಿಜ ರಾಗಿ ರೊಟ್ಟಿ ಅಷ್ಟು ಹಾಕಕ್ಕೆ ಬರಲ್ಲ. ಇನ್ನು ಇದು ಚಪಾತಿಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸುಮ್ಮನೆ ಇದರಲ್ಲೇ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಅಂದೆ. ನಮ್ಮನೆಯವರು 2-3 ದಿವಸದಿಂದ ಇನ್ನೂ ಮಾಡ್ತಾನೇ ಇದೆಯಾ, ಹೇಳ್ತಾನೆ ಇದೆ ಹೊರತು ಮಾಡಿಲ್ಲ ಅಂತ ಇದು ಮಾಡ್ತಾಯಿದ್ರು. ಮೊನ್ನೆನೇ ಕಲಸಿದ್ದೆ ಚಪಾತಿನ ಮಾಡಿಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಮಾಡಲಿಲ್ಲ. ಚಪಾತಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡ್ಕೊಂಡಿದ್ವಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕರ್ಜಿಕಾಯಿನ ಮಾಡಿದ್ನಲ್ಲ ನೋಡಿ, ಅಲ್ಲಿ ಒಳಗಡೆ ಹಾಕ್ತೀವಲ್ಲ ನೋಡಿ ಸ್ಟಫಿಂಗು, ಅದು ಹಂಗೆ ಇತ್ತು. ಸೊ ಇದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನ ಅದ್ರೊಳಗೆ ಹಾಕೋಣ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿ ಎತ್ತಿಟ್ಕೊಂಡೆ. ಅದಕ್ಕೆ ಕಾಯಿ ತುರಿ ಹಾಕೊಂಡ್ರೆ ಚೆನ್ನಾಗಿರ್ತದೆ ಸಾಂಬಾರಿಗೆ.
ಅದಕ್ಕೆ ತುರಿಯೋದು ಬೇಡವಾ?
ತುರಿಯರ ಎಲ್ಲಾರ ಹುಡುಕಿರತ್ತಡಿ.
ತುರಿ.
ಇನ್ನು ಮಧ್ಯಾಹ್ನ ಊಟಕ್ಕೂ ಚಪಾತಿನೇ ಆಗುತ್ತೆ. ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಸ್ಸಾಂಬಾರು ಇತ್ತಲ್ಲ ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಮುದ್ದೆಗೆ ಅಂತ ಹೇಳ್ಬಿಟ್ಟು. ಇನ್ನು ಮನೆಯವರು ಮುದ್ದೆ ಏನು ಬೇಡ, ಚಪಾತಿನೇ ಕೊಡು ಅಂತ ಅಂದ್ರಲ್ಲ, ಸೊ ಬಸ್ಸಾರಿಗೆ ಸ್ವಲ್ಪ ಕಾಯಿ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದೆ ನಮ್ಮ ಮನೆಯವರಿಗೆ. ಅದಕ್ಕೆ ನಮ್ಮ ಮನೆಯವ್ರು ಹಂಗೆ ಅಂತ ಇದ್ರು, ತುರಿಯೋರು ಬೇಡವಾ ಅಂತ. ನಾನೊಂಚೂರು ತುರ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹಂಗಂತ ಅಂದೆ. ಸೊ ನಮ್ಮ ಮನೆಯವ್ರು ಅದಕ್ಕೆ ತುರಿಯೋರು ಬೇಡವಾ ಅಂತ, ನನಗೆ ತುರಿಯೋರು ಯಾರನ್ನಾರ ಕರ್ಕೊಬರೋಣ ಬಿಡರಿ ಅಂತ ಅಂತ ಅಂದ್ಕೊಂಡು ಕಾಮಿಡಿ ಮಾಡ್ಕೊಂಡು ನಗ್ತಾಯಿದ್ದು. ಇನ್ನು ಬೇರೆ ಸಾಂಬಾರುಗಳಿಗೂ ಅಷ್ಟೇ, ತರಕಾರಿ ಸಾಂಬಾರುಗಳಿಗೆಲ್ಲ ಈ ಥರ ಏನಾದ್ರು ಚಪಾತಿ ಮಾಡ್ಕೊಂತು ಅಂತಂದರೆ ಮೇಲೊಂಚೂರು ಕಾಯಿ ತುರ್ಕೊಂಡು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಮ್ಮ ಮನೆಯವರು ಚಪಾತಿಗೆ ಒಂಚೂರು ಕಾಯಿ ಹಾಕೊಂಡು ಕೊಡಮ್ಮ ಅಂತ ಅಂದರು. ಸೊ ಕೊಟ್ಟೆ. ಇನ್ನು ಬಬ್ಲು ಮಲ್ಕೊಂಡಿದ್ದ. ಇನ್ನೇನು ಮಧ್ಯಾಹ್ನ ಊಟಕ್ಕೆ ನಮ್ಗೆ ಅದೇ ಚಪಾತಿಲೇ ಆಗುತ್ತೆ. ನಾನು ಹಿಟ್ಟನ್ನೇ ನೀನು ಜಾಸ್ತಿ ಕಲಿಸ್ಕೊಂಡಿರಲಿಲ್ಲ, ಒಂದು 10 ಚಪಾತಿ ಆಗೋ ಮಟ್ಟಿಗೆ ಕಲಿಸ್ಕೊಂಡಿದ್ದೆ. ಒಂದು 6ನ ತೆಗೆದು ಕಲಸಿ ರೊಟ್ಟಿ ಮಾಡೋಕ್ಕೆ ಅಂತ ತೆಕ್ಕೊಂಡೆ. ಇನ್ನು 4 ನಾವು ಊಟಕ್ಕೆ ಅಂತ ತಕ್ಕೊಂಡು ಸಾಕು ನಮಗೆ 6ರಲ್ಲೇ ಕಲಸಿ ರೊಟ್ಟಿ ಮಾಡಿದ್ರೆ ಅದೇ ಸಾಕಾಗುತ್ತೆ ಅಂತ ಹೇಳಿ ಅಷ್ಟು ತಗೊಂಡೆ. ಚೆನ್ನಾಗಿ ಬಂದಿತ್ತು ಟೇಸ್ಟು ಕೂಡ. ಜಾಸ್ತಿ ಏನು ಮಾಡಲಿಲ್ಲ, ಸಾಕಾಗಿತ್ತು ಒಂದು 6ರಲ್ಲಿ, ಅದು ಎಷ್ಟೊಂದಾಯಿತು. ಏನು ಗೊತ್ತಾ ಫ್ರೆಂಡ್ಸ್, ಮಾಡ್ಬೇಕಾಗಿದ್ದು ಕ್ರೇಜು ತಿನ್ಬೇಕಾದ್ರೆ ಇರೋದಿಲ್ಲ. ಸೊ ಸ್ಟಾರ್ಟಿಂಗ್ ಅಲ್ವಾ, ಅದು ಸ್ವೀಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ. ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಮುಗೀತು, ಮತ್ತಿನ್ನು ಅದು ಸ್ವಲ್ಪ ನೆನಪು ಹೋಗಬೇಕು, ಮತ್ತೆ ನೆನಪು ಮಾಡ್ಕೊಂಡು ತಿನ್ನಂಗಿರಬೇಕು. ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ನೀನು ಕಾಯಿ ತುರಿಯೋದೆಲ್ಲ ವೀಡಿಯೋ ಮಾಡಿಬಿಡಮ್ಮ ತಾಯಿ ಅಂತ ಇದ್ರು. ಸರಿ, ಅದನ್ನೆಲ್ಲ ಡಿಲೀಟ್ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು, ಇನ್ನು ಪಾಕಕ್ಕೆ ಅಂತ ಹೇಳ್ಬಿಟ್ಟು ನಾನೊಂದು ಪ್ಯಾನಲ್ಲಿ ಬೆಲ್ಲನ ಕಾಯಿಸ್ಕೊಂಡೆ. ಆಲ್ಮೋಸ್ಟ್ ನಾನು ಇದನ್ನು ವಿಡಿಯೋ ಶೇರ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ಒಂದು ಸಲ ಇದು ಈ ವಿಡಿಯೋನೇ ನೋಡಿ. ನೋಡಿ, ಪಾಕ ಎಲ್ಲ ನೀಟಾಗಿ ಕರಗಿದೆ. ಬೆಲ್ಲದ ಪಾಕ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದಿಂದನೇ ಮಾಡಿದ್ರೇ ಇದು ಟೇಸ್ಟು. ಸೊ ಚಪಾತಿ ಒಂದು 6 ಚಪಾತಿನೇ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಇನ್ನೂ ಸಣ್ಣದಾಗಿ ಕಟ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಸಾಕು, ನಾವು ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಗಬೇಕು, ಆ ಥರ ಇದ್ರೇ ಚೆನ್ನಾಗಿರೋದು ಅದು. ಸೊ ಬೆಲ್ಲದಲ್ಲಿ ಇದೆಲ್ಲ ನೀಟಾಗಿ ಡಿಪ್ ಆಗಬೇಕು. ಬೆಲ್ಲನ ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಮತ್ತು ಪಾಕ ಸ್ವಲ್ಪ ಗಟ್ಟಿ ಇರಬೇಕು, ತೀರಾ ಗಟ್ಟಿ ಬೇಡ. ಜಸ್ಟ್ ಒಂಚೂರು ಏನು ಬೆಲ್ಲ ಕರಗೋ ರೀತಿ ಪಾಕ ಇದ್ದರು ಅಂತಂದರೆ ಆಯಿತು. ಬೆಲ್ಲ ಕರಗಿ ಒಂದು 2ರಿಂದ 3 ನಿಮಿಷ ನೀಟಾಗಿ ಅದನ್ನು ಕುದಿಸ್ಕೊಳ್ಳಿ ಸಾಕು. ಅದು ನೀಟಾಗಿ ಆಗಿರುತ್ತೆ. ಸ್ವಲ್ಪ ಅಂಟಬೇಕು, ನಾವು ಚಪಾತಿ ಎಲ್ಲ ಹಾಕಿದಾಗ ಸ್ವಲ್ಪ ಅಂಟಂಗಿತ್ತು ಅಂತ ಅಂದರೆ ಅದು ಕನ್ಸಿಸ್ಟೆನ್ಸಿ ಸರಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಚಪಾತಿ ಎಲ್ಲ ಹಾಕಿದ್ಮೇಲೆ ನಾನು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ, I mean ಕರ್ಜಿಕಾಯಿ ಎಲ್ಲ ಇಟ್ಕೊಂಡಿದ್ದೆ ನೋಡಿ ಸ್ಟಫಿಂಗು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಇತ್ತು, ನಮ್ಮ ಮನೆಯವ್ರಿಗೆ ಕೊಡ್ತೀನಿ ತಿನ್ನಲಿ ಪಾಪ. ಇಷ್ಟೊಂದಿತ್ತು ಫ್ರೆಂಡ್ಸ್, ನಾವೇ ತಿಂದು ತಿಂದು ಖಾಲಿ ಮಾಡಿದ್ವಿ. ನೋಡಿ, ಒಂದು 5ರಿಂದ ಒಂದು 7 ನಿಮಿಷ ಸಾಕು. ಅದನ್ನು ಲೆಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಮುಚ್ಚಿದ್ದೆ. ಅದೆಲ್ಲ ಒಳಗಡೆ ನೀಟಾಗಿ ಆ ಬೆಲ್ಲದ ಪಾಕ ಎಲ್ಲ ಇನ್ಕ್ಲೂಡ್ ಆಗುತ್ತೆ ಆಗಲಿ ಅಂತ ಹೇಳಿಬಿಟ್ಟು. ಸೊ ನೋಡಿ, ನೀಟಾಗಿ ಈ ರೀತಿ ಅದನ್ನು ಗೂರಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನೀಟಾಗಿ ಡಿಪ್ಪಾಗಿರಬೇಕು ಬೆಲ್ಲದ ಪಾಕದಲ್ಲಿ ಚಪಾತಿ ಎಲ್ಲ. ಸೊ ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ನೀರು ನೀರು ಥರ ಇದೆ, I mean ಬೆಲ್ಲದ ಪಾಕ ಇನ್ನೂ ಸ್ವಲ್ಪ ಇದೆಯಲ್ಲ ನೋಡಿ, ಅದು ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು ಚಪಾತಿ ಎಲ್ಲ. ಹಂಗಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಎಳ್ಳು ಪುಡಿ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಎಳ್ಳು ಇತ್ತು, ಕಪ್ಪು ಎಳ್ಳಿತ್ತು, ಸೊ ಧೂಳು ಎಲ್ಲ ಇತ್ತು. ಸೊ ಹಂಗಾಗಿ ಬೇಡ, ಇದನ್ನೇ ಹಾಕೋಣ. ಇದಕ್ಕೆ ನಿನ್ನೆ ಎಳ್ಳು ಹಾಕಿದ್ನಲ್ಲ ನಾನು ಕರ್ಜಿಕಾಯಿ ಸ್ಟಫಿಂಗಿಗೆ, ಸೊ ಅದಕ್ಕೆ ನಾನೇನು ಎಳ್ಳು ಹಾಕ್ಲಿಕ್ಕೆ ಹೋಗಲಿಲ್ಲ. ಇನ್ನು ಇದಕ್ಕೆ ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಏನು ಕೊಬ್ಬರಿ ತುರಿನೂ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಕಾಯಿ ಹಾಕಿದ್ರೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಕೊಬ್ಬರಿ ಹಾಕಿದ್ರೆ ನೀವು ಒಂದು 4-5 ದಿನ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಬಟ್ ಕಾಯಿ ಹಾಕಿದ್ರೆ ಅಷ್ಟೊಂದು ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ಅಂದರೆ ಏನು ಫ್ರಿಜ್ ಗೀಜಲ್ಲಿ ಇಟ್ಟರೆ ಎಲ್ಲ ತಿನ್ಬೋದು, ಬಟ್ ಹೊರ್ಗಡೆ ಇಟ್ಟರೆ ಖಂಡಿತ ತಿನ್ನೋಕ್ಕಾಗಲ್ಲ. ಕಾಯಿ ಹಾಕಿರುತ್ತಲ್ವ, ಸೊ ಬೇಗ ಒಂಥರ ಇದಾದಂಗೆ ಆಗಿಬಿಡುತ್ತೆ. ಕೊಬ್ಬರಿ ಹಾಕೋದ್ರಿಂದ ಖಂಡಿತವಾಗ್ಲೂ ನೀವು ಹೊರಗಡೆ ಇಟ್ಟೆ ತಿನ್ಕೊಬೋದು, 4ರಿಂದ 5 ದಿನ ತಿನ್ಬೋದು.
ಪಾಪಣ ಒಂಚೂರು ರಂಗೋಲಿ ಅಳಿಸ್ತಾನೆ ಅಂತೇಳಿ.
ಓಹೋ.
ನೀನೇ ಇನ್ನೂ ಎಲ್ಲ ಅಳ್ಸಾಕ್ತೀಯ. ಅದು ನೋಡು, ನನ್ನ ಮಗ ಒಂಚೂರಾದ್ರು ಅಳ್ಸಿತೇನಂತ.
ಇನ್ನು ಮಂಗಳವಾರ ಆಗಿರೋದ್ರಿಂದ ಚಿಕನನ್ನು ತಗೊಂಬಂದಿದ್ರು. ಏನಾದ್ರು ಸ್ಪೆಷಲ್ ಮಾಡಬೇಕು, ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ ನಿಜವಾಗ್ಲೂ ಮಂಗಳವಾರ ಮತ್ತು ಈ ಸಂಡೇ ಎಲ್ಲ ಹಂಗೆ ಅನ್ನಿಸ್ತಿರುತ್ತೆ. ಸೊ ಹಂಗಾಗಿ ನಮ್ಮ ಮನೆಯವರು ಚಿಕನ್ನ ತಗೊಬಂದಿದ್ರು ಸಂಜೆ, ಚಿಕನ್ನು ಮತ್ತು ಲಿವರ್ ಗಿಜರ್ಡು.
ಹೋಗಮ್ಮ ಬೇಗ. ನೋಡು ಬಬ್ಲು ಏನು ಮಾಡ್ತಿದ್ದಾನೆ ನೋಡು. ಇದು ಹೆಂಗೆ ಮಾಡಬೇಕು ಗಿಜರ್ಡ?
ಗೊಜ್ಜಂಗ್ ಮಾಡಮ್ಮ ಇದ.
ಕುಕ್ಕರಲ್ಲಿ ಕೂಗಿಸ್ಲಾ?
ಚಪಾತಿಗಾಗುತ್ತೆ.
ನಾನು ತಿನ್ನಲ್ಲಪ್ಪ, ನನಗೆ ಬೇಡ, ನಾನಂತೂ ತಿನ್ನಲ್ಲ. ಹಂಗಾರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು, ಸ್ವಲ್ಪ ರುಬ್ಬಕ್ಕೆ ಹಾಕೋದು ಖಾರನು. ಬಬ್ಲು, ಚಿನ್ನಿ, ಬಬ್ಲು ಎಲ್ಲಿದ್ದಾನೆ? ಬಿಡು, ಹಂಗೆ ಟೈಮ್ ವೇಸ್ಟ್ ಮಾಡಬೇಡ, ಹೋಗು ಚಿನ್ನಿ.
He was witty and intelligent. ಈಗ magical land, slant, healthy, strength, surrounded, emperor, permission, witty, intelligent.
ಎಲ್ಲಿ ತೋರಿಸು, ನಾನು ಹೇಳ್ತೀನಿ. ಎಂಥರದು ಇಂಪ್ರೆಸ್ಡ್.
Impressed.
ಎಂಥದು?
FOVOR.
Favourite, favourite.
Okay.
Spelling ನೀಟಾಗಿ ಬರೀ ನೀನು ಫಸ್ಟು.
Favorite.
ಇದನ್ನ ತಾವುಗಳು ಕಟ್ ಮಾಡ್ಕೊಂಡಿರೋದು.
ಮುಂದೆ ಮುಂದೆ ಕಣಮ್ಮ ಅದು. ಹಾಂ, ಅಲ್ಲೇ.
ನಾನು ಬೆಳಗ್ಗೆ ತಲೆ ಬಚ್ಬೇಕಾದ್ರೆ ಇದೇನು ನಾನೇನು ಅನ್ಕೊಂಡೆ ಗೊತ್ತಾ ರೀ, ಓ ತಲೆ ಕೂದಲಿಲ್ಲೆಲ್ಲ ಚೆನ್ನಾಗಿ ಗ್ರೋತ್ ಆಗ್ತೈತೆ ಅಂತ ನಾನು ಅನ್ಕೊಂಡೆ ಕಣ ರೀ. ಓ ಅಕ್ಕ ಈ ಥರ ಕೆಲಸ ಮಾಡಿರೋದು, ಒದ್ದು ಬಿಡ್ತೀನಿ ಹಂಗೆಲ್ಲ ತಲೆ ಕೂದಲು ಕಟ್ ಮಾಡ್ಕೊಂಬಿಟ್ರೆ.
ಬಂತಾ? ಮತ್ತೆ ಬಂದಿದ್ಯಾ ಮಾ?
ಓ
ಮತ್ತೆ ಬಂದಿದ್ಯಾ?
ಸಾಕು ಮಗನೇ.
ಮತ್ತೆ ಬರುತ್ತೆ ಅಂತ ಅಂಕ ಕಟ್ ಮಾಡ್ಕೊಳ್ಳೋದು. ಬಬ್ಲು ಈಗ ತಾನೇ ರಂಗೋಲಿ ನೋಡ್ಬಿಟ್ಟು ನನ್ನ ಮಗ ಸಾವಸ್ತ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಅಳ್ಸಿರೋದೆಲ್ಲ ನೀನು. ಹಾ, ಮತ್ತಿನ್ಯಾರು ಅಳ್ಸಿರೋದು? ಹಾ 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 ಹಾ, ನೀನೇನು ಮಾಡಲ್ಲ ಪಾಪ, ನೀನು ಒಳ್ಳೆ ಹುಡುಗ ಅಲ್ಲ? ನೀನಲ್ವಾ ಮಾಡಿರೋದು? ಅಕ್ಕ ಮಾಡಿರೋದು?
ದನ ಬಂದವೆ ಅಂತ, ದನ ಬಂದಿದ್ದಾವೆ ಅಂತ.
ಹ್ಞೂ,
ಬೋರ್ ಇಲ್ವಾ ಅಂತ. ಬೋರ್ ಐತಲ್ಲ ಇವ್ರದ್ದು.
ಎಲ್ಲಾಯ್ತು ರೀ?
ಅಲ್ಲೇ ಮೋಟ್ರ್ ಇಟ್ಟಿರೋದೇನಪ್ಪ ಅದು. ತೆಗೆ ಕೈ ತೆಗೆ. ಬೋರ್ ಐತ್ ಕಣೆ, ಲೈನ್ ಕಂಡಿಲ್ವಾ ಅಲ್ಲೇ?
ಹೋಗಪ್ಪ. ಫ್ರೆಂಡು
ನೀಟಾಗಿ ಮಾಡ್ಕೋಬೇಕಷ್ಟೇ, ಚೆನ್ನಾಗಿ ಬರುತ್ತೆ. ಜಮೀನು ಚಂದ, ಕಪ್ಪು ನೆಲ ಐತೆ ನೋಡೋದು.
ಅಲ್ಲ, ಅದು ಮಣ್ಣು ತುಳಸಿ ಗಿಡಕ್ಕೆಲ್ಲ ಹಾಕಿದ್ರೆ ಬರುತ್ತಾ?
ಹ್ಞೂ,
ಹಾಂ ಬೇಡ, ಹಂಗೆ ಹೋಗು, ಇಲ್ಲೇ ಅಲ್ಲ ಹತ್ರ ಅಲ್ಲ.
ಅದು ಚೆನ್ನಾಗಿಲ್ಲ ಹೋಗಿ, ಸೈಕಲ್ಲು ಚೆನ್ನಾಗಿಲ್ಲ ಹೋಗಪ್ಪ.
ಇದು ಯಾಕ ತುಳಸಿ ಗಿಡ ಬರಲೇ ಇಲ್ವಲ್ಲ ರೀ? ಆ ಮನೆ ತವಿದ್ದು ಚೆನ್ನಾಗಿ ಬಂದಿತ್ತು ನೋಡಿಲ್ಲ. ಅಯ್ಯೋ ದೇವ್ರೆ, ಬರ್ದಾಗೋಯ್ತತ್ಲಾಗ ಕಿತ್ತಾಕ್ಲತ್ಲಾಗಿದ್ದೀನಾ?
ಅದೇನು ಮಾಡಿದೆ? ಅದು ಏನು ಜೀವ ಅದರಲ್ಲಿ ಹಸಿನೇ ಇಲ್ಲ.
ಏನೂ ಇಲ್ಲ ಇದರಲ್ಲಿ.
ಅಲ್ಲ, ಆಮನೆ ಇದ್ದಿದ್ದೇನು ಮಾಡಿದೆ?
ಅಲ್ಲ ಹಸಿ ಐತೆ, ಬೇರೈತೆ, ಹಸಿರಲ್ಲ.
ಆಮನೆ ಇದ್ದಿದ್ದೇನು ಮಾಡಿದೆ?
ಅದು ಅದು ಈ ಅಲ್ಲೇ ಪಾಟಲ್ಲಿತ್ತು, ನಾವು ಬಿಟ್ಬಿಟ್ಟು ಬಂದ್ವಲ್ಲ. ಇದಾರು ಒಂಚೂರು ಪರವಾಗಿಲ್ಲ.
ಚೆನ್ನಾಗಿತ್ತಾ ತುಳಸಿ ಗಿಡ?
ಏನು ತುಳಸಿ ಗಿಡ ಅದು ಚೆನ್ನಾಗಿತ್ತು ಕಣರಿ. ನಾನು 4-5 ದಿವಸ ಊರಿಂದ ಬಂದ್ರೂ ಕೂಡ ನೀರು ಹಾಕ್ತಾಯಿದ್ರು ಚೆನ್ನಾಗಿರೋದು. ಅಲ್ಲ ಇದು ನೋಡಿ, ಇವೆಲ್ಲ ಬಿಡ್ತೀರಪ್ಪ ಅವೇನಯ್ಯ?
ಹ್ಞೂ ಹ್ಞೂ
ಹಾಂ, ಇದಂತೂ ಒಣಗಿ ವಾಟಕರಿ ಆಗೋಯ್ತತೆಗೆ.
ಅಲ್ಲಿ ಕೆಳಗೊಂದು ಹುಟ್ಟಿತಲ್ಲ,
ಅದೇ ಅದೇ ಇಲ್ಲಿ ಹುಡ್ತಿದಾವಲ್ಲ ನೋಡು, ಇದೀಗ ಚಿಗುರ್ತೈತೆ.
ಅದು ಚಿಗುರುತ್ತೆ ಬೇಕಾರೆ, ಅದು ಚಿಗುರುತ್ತೆ ಬೇಕಾರೆ.
ಹಾಂ ಅಲ್ವಾ, ಕಲರ್ ಚೆನ್ನಾಗಿದಾವೆ ಇವು. ಚೆನ್ನಾಯ್ತಾ ಕಲರು? ಬೇಗ ಬಾಡಲ್ಲ ಇದು, ಬಾಡಲ್ಲ ಇದು ಬೇಗ.
ಬಟನ್ಸು ಬಟನ್ಸ್ ಅಲ್ವಾ ಅದು?
ಹ್ಞೂ, ಇದೆಲ್ಲ ಕಿತ್ತಾಕ್ಲ ರೀ ಅತ್ತಗೆ.
ಯಾವ್ದಾ ಒಣಗೀತಾ?
ಹ್ಞೂ, ಇನ್ನು ರಾತ್ರಿ ಊಟಕ್ಕೆ ಲಿವರು ಗಿಜರ್ಡು ತಂದಿದ್ದರು. ಅದರಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಇನ್ನು ನಾನು ಲಿವರು ಗಿಜರ್ಡು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂದು ಅರ್ಧ ಕೆಜಿ ಮಾಮೂಲಿ ಚಿಕನ್ ಅಂತ ತೊಗೊಬಂದಿದ್ರು. ಅದರಲ್ಲಿ ಕಬಾಬ್ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಲಿವರು ಮತ್ತು ಗಿಜರ್ಡ್ ಫ್ರೈ ಮಾಡಲಿಕ್ಕೆ ನಾನು ಆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಂಡೆ ಅಷ್ಟೇ. ಇನ್ನೇನು ರೆಗ್ಯುಲರಾಗಿ ನಾನು ಈ ಥರ ಮಾಡ್ತಾನೆ ಇರ್ತೀನಿ. ಸೊ ನಮ್ಮನೆಯವರು ಇದನ್ನೇ ಮಾಡು ಅಂತ ಅಂದರು, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಲಿವರು ಗಿಸರ್ಡಲ್ಲಿ ಫ್ರೈ ಮತ್ತು ಈ ಥರ ಏನಾದ್ರು ಸುಕ್ಕ ಗಿಕ್ಕ ಏನಾದ್ರು ಮಾಡ್ಕೊಂಡ್ರೇ ಚೆನ್ನಾಗಿರೋದು. ಇನ್ನು ಸಾಂಬಾರೆಲ್ಲ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಅದಕ್ಕೆ ನಾನು ಚಪಾತಿಗಾಗಲಿ ಅಂತ ಹೇಳ್ಬಿಟ್ಟು ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ ಲಿವರು ಗಿಸರ್ಡು, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ನಾವು ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಫ್ರೈ ಮಾಡಬೇಕಾದ್ರೆ ಒಂದು ಇದ್ರ ಮೇಲೆ ಏನಾದ್ರು ಒಂದು ಪ್ಲೇಟ್ ಆಗಲಿ ಒಂದು ಲೆಡ್ ಆಗಲಿ ಕ್ಲೋಸ್ ಮಾಡಿ ನಾವು ಫ್ರೈ ಮಾಡಬಾರ್ದು. ಅದೆಲ್ಲ ಸ್ಮೆಲ್ಲು ನೀಟಾಗಿ ಹೋಗಬೇಕು ಅಂತಂದರೆ ನಾವು ಹಂಗೆ ಆ ಲೆಡ್ಡನ್ನು ಕ್ಲೋಸ್ ಮಾಡ್ದಲೇ ನಾವು ಫ್ರೈ ಮಾಡ್ಕೋಬೇಕು. ನಾವೇನಾದ್ರು ಲೆಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಅದು ಸ್ಮೆಲ್ಲೆಲ್ಲ ಹಂಗೆ ಇರುತ್ತೆ. ಈ ರೀತಿ ನಾವು ಲೆಡ್ಡನ್ನು ಓಪನ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಥರ ಸ್ಮೆಲ್ ಏನೂ ಇರಲ್ಲ. ಇನ್ನು ಮಸಾಲೆಗೆ ಬಂದ್ಬಿಟ್ಟು ನಾನು ಈರುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇನ್ನು ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿನೂ ಹಾಕಿ ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಇದು ಏನು ಲಿವರು ಗಿಸರ್ಡೆಲ್ಲ ಅರಿಶಿನ ಉಪ್ಪಲ್ಲಿ ನೀಟಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ ಮಸಾಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯೇ ಇರಬೇಕು, ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಗೊತ್ತಾ, ನಾವು ಗಟ್ಟಿಗೆ ಎಷ್ಟೇ ಗಟ್ಟಿಗೆ ಮಾಡಿದ್ರೂ ಕೂಡ ಅದು ಏನು ಕೂಗಾದ್ಮೇಲೆ ವಿಷಲ್ಲು ಸ್ವಲ್ಪ ಅದು ನೀರು ನೀರು ಥರ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಇಷ್ಟು ಕನ್ಸಿಸ್ಟೆನ್ಸಿಲಿ ನೀರು ಹಾಕ್ಕೊಂಬಿಟ್ಟು ಫ್ರೈನ ಮಾಡ್ಕೊಂಡಿದ್ದೀನಿ. ನೋಡು, ಇಷ್ಟು ಇದೆ. ನಾನು ವಿಷಲ್ನ ಕೂಗ್ಸಾದ್ಮೇಲೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ತೆಳು ಬಂದ್ಬಿಡುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ನಾವು ಇದನ್ನು ಗಟ್ಟಿಗೆ ನಾವು ಕೂಗಿಸ್ಕೋಬೇಕು. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ 2ರಿಂದ 3 ವಿಷಲ್ನ ಕೂಗ್ಸೋಕ್ಕೆ ಇಟ್ಟೆ.
ಅವತ್ತು ಮಾಡಿದಲ್ಲ ರೀ, ಹಂಗೆ ಮಾಡರಿ.
ಹಂಗೆ ಮಾಡೋಣ ಅದೇ ಥರ.
ಅರ್ಧಂಬರ್ಧ ಇದು ಬಾಯ್ಲ್ ಮಾಡ್ತೀಯಲ್ಲ, ಅದು ಚೆನ್ನಾಗಿರುತ್ತೆ.
ಯಾಕೆ? ಅವತ್ತು ಬೇಡ ಅಂತ ಮತ್ತೆ ರೋಸ್ಟ್ ಮಾಡ್ಸಿರಲ್ಲಮ್ಮ. ಹ್ಞೂ, ಕಬಾಬ್ ಇಲ್ಲಿಡಿ, ಕಬಾಬ್ ಕಲರ್ ನೋಡ್ಬರಿಯ. ಹಾಂ,
ಕಲರ್ ನೋಡಿ ಮೋಸ ಹೋಗ್ಬಾರ್ದು ರೀ, ಟೇಸ್ಟ್ ನೋಡಬೇಕು.
ಟೇಸ್ಟು ಇದೆ, ಕಲರಲ್ಲಿ ಗೊತ್ತಾಗುತ್ತೆ.
ನೋಡುವ.
ಸುಡ್ತೈತೆ.
ಅದು ಗಮ್ ಗಮ್ ಕೊಡೋದು ಯಾಕೆಲ್ಲ ಅವ್ರದ್ದು?
ಹ್ಞೂ.
ಕರ್ದಿದ್ದ ಎಣ್ಣೆಲೇ ಕರೀತಾರೆ, ಹಂಗೆ ಸ್ಮೆಲ್ ಬರುತ್ತೆ.
ಒಂಚೂರು ಸಾಲ್ಟ್ ಕಡಿಮೆ ಆಯ್ತಾ? ನೋಡಪ್ಪ, ನೋಡು.
ಅದಕ್ಕೆ ಸ್ವಲ್ಪ ಹಾಕಿದ್ದು ನಾನು. ಚಿನ್ನಮ್ಮ, ಹೊಡಿಬೇಡ ಮಗನೆ.
ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಕರಿಬೇವು ಇದ್ರೊಳಗೆ ಹಾಕ್ಲಾ?
ಹ್ಞೂ, ಅಷ್ಟೇ ಸಾಕೇನಪ್ಪ? ಫಸ್ಟೇ ಕೊಡಬೇಕಿತ್ತು ಮಸಾಲೆ ಹಿಡಿಯೋಕ್ಕೆ.
ಬೇಡ, ಸಾಕು.
ಅಲ್ಲ ಅಲ್ಲ, ಫಸ್ಟೇ ಕೊಡಬೇಕಿತ್ತು ಅಂದೆ. ಈ ಮದುವೆ ಫಂಕ್ಷನಲ್ಲಿ ಮುಸ್ಲಿಮ್ಸ್ ಇದಾಗ್ತಾರೆ.
ಇನ್ನು ಕಬಾಬ್ ನೋಡ್ತಾ ಇದ್ದಂಗೆ ಎಲ್ಲರೂ ಕೂಡ ಬಾಯಿ ನೀರು ಬರೋ ರೀತಿ ಕಾಣಿಸ್ತಿದೆ ಅಂತೇಳಿ ಖಂಡಿತ ಅನಿಸುತ್ತೆ. ಸೊ ಅದೇ ರೀತಿ ಇದೆ ಕೂಡ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ಫ್ರೆಂಡ್ಸ್. ಈ ರೀತಿ ಏನಾದರೂ ನಾನ್ ವೆಜ್ಜು ಇದು ಕರಿಯೋದು, ಈ ಥರ ಏನಾದ್ರು ರೆಸಿಪಿಗಳ್ನೆಲ್ಲ ನಮ್ಮ ಮನೆಯವ್ರ ಡಿಪಾರ್ಟ್ಮೆಂಟಿಗೆ ಬಿಟ್ಬಿಡ್ತೀನಿ, ನನಗಂತೂ ಕರಿಯೋಕ್ಕಾಗಲ್ಲ. ಸೊ ಏನು ಗೊತ್ತಾ, ಕರೀತು ಅಂತ ಅಂದರೆ ನನಗೆ ಅದನ್ನು ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಮನೆಯವರು ನೀಟಾಗಿ ಅದೆಲ್ಲ ಫ್ರೈ ಮಾಡಿಬಿಟ್ಟು ಕೊಡ್ತಾರೆ. ಚಿಕನ್ ಕಬಾಬ್ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು ಫ್ರೆಂಡ್ಸ್. ಎಷ್ಟು ಬೇಗ ಖಾಲಿ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಅಲ್ಲಿ ಹಾಕ್ತಾ ಇದ್ದಾರೆ, ನಾವಿಲ್ಲಿ ತಿಂದು ಖಾಲಿ ಮಾಡ್ತಾಯಿದ್ವು. ಅಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ನಮ್ಮ ಮನೆಯವರು ಬೇಯಿಸ್ದಂಗೆ ನಾವು ತಿಂತಾಯಿದ್ವಿ. ಒಂದು 3 ಒಬ್ಬೆ ಏನೋ ಆಯಿತು. ನಾನಿಲ್ಲಿ ಚಿಕ್ಕ ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಂದರೆ ಆ ಬಾಣಲಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದು ಉಕ್ಬಿಡುತ್ತೆ ಜಾಸ್ತಿ ಹಾಕಿದ್ರೆ. ಸೊ ಮಸಾಲೆ ಎಲ್ಲ ಇರುತ್ತಲ್ಲ ನೋಡಿ, ಈ ರೀತಿ ಬಬಲ್ಸ್ ಬರ್ತಿದೆಯಲ್ಲ, ಅದು ಉಕ್ಕು ಬಿಡುತ್ತೆ. ಹಾಗಾಗಿ ನಾನು ಮೀಡಿಯಮ್ಮಲ್ಲಿ ಎಣ್ಣೆ ಹಾಕ್ಕೊಟ್ಟೆ. ಇನ್ನು ನಾವು ಇದನ್ನು ನಾನ್ ವೆಜ್ ರೆಸಿಪಿಗೆ ಬಳಸೋದು, ಹಾಗಾಗಿ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ, ಇನ್ನು ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರನೇ ಚಿಕ್ಕ ಬಾಣಲಿಲಲ್ವ, ಒಂದು 3 ಒಬ್ಬೆ ಏನೋ ಆಯಿತು ಅಷ್ಟೇ. 2 ಒಬ್ಬೆ ಕಂಪ್ಲೀಟು ಫುಲ್ ಆಗಿತ್ತು, ಇನ್ನೊಂದು ಒಬ್ಬೆ ಒಂದು 4ರಿಂದ 5 ಪೀಸ್ ಏನೋ ಇತ್ತು ಅಷ್ಟೇ. ಇನ್ನು ನಮ್ಮ ಮನೆಯವರು ನೀನು ತಿನ್ನಲ್ಲ ಲಿವರು ಗಿಸರ್ಡು ಅಂತ ಹೇಳಿಬಿಟ್ಟು ಕಬಾಬಿಗೆ ಅಂತ ಹೇಳಿ ತಂದಿದ್ರು ಚಿಕನನ್ನು. ಸೊ ಸಖತ್ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಕರ್ಬೇವು ಹಾಕಿ ತಿಂತಾಯಿತ್ತು ಅಂದರೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ ಕರ್ಬೇವು ಹಾಕೋದ್ರಿಂದನೇ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಹದವಾಗಿ ತುಂಬ ಚೆನ್ನಾಗಿತ್ತು. ಒಂದು ಉಪ್ಪಾಗಲಿ ಒಂದು ಖಾರ ಆಗಲಿ ಚೂರು ಕೂಡ ಕಡಿಮೆ ಇರಲಿಲ್ಲ, ಎಲ್ಲ ಕೂಡ ಪರ್ಫೆಕ್ಟ್ ಇತ್ತು ಅಂತಲೇ ಹೇಳ್ಬೋದು. ನಾನು ಇಲ್ಲಿ ವಿಡಿಯೋದಲ್ಲೆಲ್ಲ ತಿರುಗಿಸ್ತಾರಲ್ಲ, ಆ ಥರ ತಿರುಗಿಸ್ತೀನಿ ತಡೀರಿ ಅಂತ ಹೇಳ್ಬಿಟ್ಟು ಈ ಥರ ತಟ್ಟೆನ ತಿರುಗಿಸ್ದೆ. ಸೊ ಚೆನ್ನಾಗಿ ಬಂದಿತ್ತು. ಇನ್ನು ರಾತ್ರಿ ಊಟಕ್ಕೆ ಏನೇನು ರೆಡಿ ಆಯಿತು, ಟೈಮ್ ಆಗೇ ಹೋಯಿತು. ಕಬಾಬೆಲ್ಲ ತಿಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಚಪಾತಿನ ಹರ್ಕೊಂಡೆ. ನಮ್ಮನೇಲಿ ಇನ್ನೇನು ಚಪಾತಿ ಮಾಡಮ್ಮ ಅಂತ ಹೇಳಿದ್ರು ಅಂತೇಳಿ ಚಪಾತಿನೇ ಮಾಡಿದೆ. ಸೊ ಲಿವರು ಗಿಝರ್ಡು ಫ್ರೈ ಕೂಡ ರೆಡಿಯಾಗಿತ್ತು. ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಇಷ್ಟು ನೋಡಿ, ಅಷ್ಟು ತಿಕ್ನೆಸ್ ಆಗಿ ಗ್ರೇವಿ ಮಾಡಿದ್ರು ಕೂಡ ನೋಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ನಾವು ಮಾಡಬೇಕಾದ್ರೆ ಫುಲ್ಲು ಗಟ್ಟಿಯಾಗಿ ಮಾಡ್ತು ಅಂತ ಅಂದರೆ ಅದನ್ನು ಒಂದು 2ರಿಂದ 3 ವಿಷಲ್ ಕೂಗ್ಸಿದ್ಮೇಲೆ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಗ್ರೇವಿ ಥರ. ಸೊ ಸಾಕಾಗಿತ್ತು ನಮಗೆ ಇಷ್ಟು, ಚಪಾತಿಗೆ ಇಷ್ಟಿದ್ರೆ ಸಾಕು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಇನ್ನು ಯಾರೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ವಿಡಿಯೋನ ಮಾಡ್ತಿರ್ತೀನಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಆ ವಿಡಿಯೋ ಮಾಡಲಿಕ್ಕೂ ಕೂಡ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ಲೀಸ್ ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಮತ್ತು ಏನಾದರೂ ನಾನು ಚೇಂಜಸ್ ಮಾಡ್ಕೋಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಸಲ ಹೇಳ್ತಿರ್ತೀನಿ, ಮತ್ತು ಯಾರೂ ಅದಕ್ಕೆ ರೆಸ್ಪಾಂಡ್ ಮಾಡಿ ಕಮೆಂಟ್ ಕೂಡ ಮಾಡಲ್ಲ. ಸೊ ನಾನು ಹೇಳೋದು ಹೇಳ್ತಿರ್ತೀನಿ, ನೋಡೋಣ ಒಂದಲ್ಲ ಒಂದಿನ ಅದಕ್ಕೆ ಕಮೆಂಟಿಗೆ ರಿಪ್ಲೈ ಬಂದೇ ಬರುತ್ತೆ ಅಂತ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.